ಅನ್ಫಾರ್ಚುನೇಟ್ ಅವ್ನಿಗೇನು ಪ್ರಾಬ್ಲಮ್ಸ್ ಇತ್ತೋ ಅವ್ನ ಪರ್ಸ್ನಲ್ ಪ್ರಾಬ್ಲಮ್ಸಿಂದ it was nothing like that, he was no more. ನಮ್ಮ ಜೊತೆ ಇಲ್ಲ ಅವನು, ನಮ್ಗೆ ದುಃಖ ಆಗತ್ತೆ. ಅವ್ನು ತೀರ್ಕೊಂಡಾಗ ಪೋಸ್ಟ್ ಮಾರ್ಟಮ್ನಲ್ಲೂ ನಾವಿಬ್ಬರು ನಿಂತಿದ್ವಿ, ಮಣ್ಣು ಮಾಡಬೇಕಾದ್ರೂ ಜೊತೆಗಿದ್ವಿ, ಮನೇಲಿ ಬಾಡಿ ತಂದಾಗಲೂ ನೀವೆಲ್ಲ ಯಾರನ್ನ ನೋಡಿರ್ಬೋದು ನನ್ನ ಜೊತೆಗೇ ಇದ್ವಿ. ಆಮೇಲೆ ಒಂದು ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ ರೀ ವ್ಯಾಪಾರದಲ್ಲಿ. ಆ ವ್ಯಾಪಾರದಲ್ಲಿ ಸ್ವಲ್ಪ ಕಮ್ಮಿ ಆದಾಗ ಅವರು ರೇಖಾ ಅವ್ರು ಏನು ಮಾಡಿದ್ರು, that is called Jagadish wife. ಜಗದೀಶಲ್ಲಿರೋ ಹೆಸರಲ್ಲಿರೋ property ಎಲ್ಲ ಟ್ವೆಂಟಿ ಟ್ವೆಂಟಿಲಿ ಎಲ್ಲ ಆ ಎಮ್ ಎನ್ ಎಸ್ಗೆ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಬ್ಯಾಂಕಲ್ಲಿ ಸಾಲ ಇದ್ದರೂ ಕೂಡ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಯಾಕೆ ರಿಜಿಸ್ಟರ್ ಮಾಡಿಸ್ಕೊಂಡ್ರು ಅಂದರೆ, ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ ನಾಳೆ ಏನಾರ ಲಾಸ್ ಆದರೆ ಎಲ್ಲಿಂದ ತಂದು ಕೊಡೋದು, ಆ ಸೇಫ್ಟಿಗೋಸ್ಕರ ಅವರೆಲ್ಲ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ಜಗದೀಶ್ ಹೆಸರಲ್ಲಿ ಒಂದು ಪ್ರಾಪರ್ಟಿ ಇರಲಿಲ್ಲ. He was totally shake shake ಆಗಿದ್ದ. ನಾವು ಧೈರ್ಯ ಹೇಳ್ತಾ ಇದೀವಿ, ಏನಾಗಲ್ಲ ಬರೋ, ಇನ್ನೂ ನಾಲ್ಕು ಪ್ರಾಪರ್ಟಿ ಮಾಡೋಣ ಅಂತ. ಯಾಕಂದರೆ ನಾವೆಲ್ಲ ಏನು ಇಲ್ದಿರ ಬಂದವರು. ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅವ್ನಿಗೆ ಏನು ಪ್ರಾಬ್ಲಮ್ ಇತ್ತು, ಏನು ಫ್ಯಾಮಿಲಿ ಪ್ರಾಬ್ಲಮ್ ಏನು ಅದು ನಮ್ಗೆ ಗೊತ್ತಿಲ್ಲ. ಅವ್ನು ನಮ್ಮ ಜೊತೆ ಇಲ್ಲ. ಆಯ್ತು, ನಾವೇ ಹೋಗಿದ್ವಿ, ಪೋಸ್ಟ್ ಮಾರ್ಟಮ್ಗೂ ಹೋದ್ವಿ ನಾವು, ನಾವೇ ನಿಂತಿದ್ವಿ, ಅವ್ರ ಮನೆಯವ್ರು ಯಾರೂ ಇರಲಿಲ್ಲ. ನಾವಿಬ್ಬರು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಮನೆಗೆ ಕರ್ಕೊಂಬಂದು ಅಲ್ಲಿ ಮಣ್ಣು ಮಾಡೋ ತನಕ ಜೊತೆಗಿದ್ವಿ. ಜಗದೀಶು ಚಿನ್ನದಂಥವನು, ನಮಗೂ ಅವನಿಗೂ ಯಾವ ಥರನೂ ತಕರಾರಿಲ್ಲ. ಅವನು ಬದುಕಿರೋ ಅಷ್ಟು ದಿನವೂ ನಮ್ಗೆ ದಿನ ಫೋನ್ ಮಾಡೋನು. ನಮ್ಮ ಮಗಳ ಮದುವೆಗೆ, ಅವ್ನ ಮಗಳ ಮದುವೆಗೆ ನಮ್ಮ ಮನೆಗೆ ಬಂದು ಬಟ್ಟೆ ಕೊಟ್ಟು ಕರೆದಿದ್ದಾನೆ. ಅವನ ಬರ್ಡೇಗೆ ಹೋಗಿದ್ದೀವಿ ನಾವು. ನಾವು ಅವನು ದಿನಕ್ಕೇನಿಲ್ಲ ಅಂದರೆ ಐದು ಅವರ್ ಜೊತೆಗಿರ್ತಾಯಿದ್ವಿ. ಟ್ವೆಂಟಿ ಟ್ವೆಂಟಿಯಿಂದ ಅವ್ನು ಯಾವ ಕಾರಣಕ್ಕೆ ಬರ್ತಾ ಇರಲಿಲ್ಲ ಅದು ದೇವ್ರಿಗೆ ಗೊತ್ತು. ಬಟ್ ಅವನು ತುಂಬ ಡಿಪ್ರೆಷನಲ್ಲಿದ್ದ. ಲಾಸ್ಟ್ ಲಾಸ್ಟಲ್ಲಿ ಅವನ ಮನೆ, ಅವನ ತಂದೆ ಮನೇನ ಹರಾಜಿಗೆ ಬಂತು. ಆವಾಗಲೇ ಯಾರೂ ದುಡ್ಡು ಕಟ್ಟಿಲ್ಲ. ಅವ್ನು ತೀರೋದ್ಮೇಲೆ ಅವ್ರ ಮನೆಯವ್ರು ದುಡ್ಡು ಕಟ್ಟಿದ್ದಾರೆ. ನಾವು ಯಾರ ಮೇಲೂ ಏನೂ ತಪ್ಪು ಹೇಳ್ತಿಲ್ಲ ಸರ್. ನನಗೆ ಟಿ ವಿ ಮುಂದೆ ಎಲ್ಲರ ಮುಂದೆ ಕೂತ್ಕೊಂಡು ನನ್ನ ಅಪರಾಧಿ ಅಂತ ಮಾಡಿದ್ರು. ಯಾವ ಕಾರಣನೂ ಕೊಡ್ದಿರ ಮಾಡಿದ್ದಾರೆ. ನಾವು ಕಣ್ಣಲ್ಲಿ ನೀರು ಬಂತು ನಮಗೆ. ಏನು ದಾಖಲೆ, ಒಂದು ದಾಖಲೆನೂ ಕೊಟ್ಟಿಲ್ಲ ನಿಮಗೆ. ನೀವೆಲ್ಲ ಚಾನಲವರು ತೋರಿಸಿದ್ರು, ಎ ಒನ್ ಎ ಟು ಅಂದ್ಬಿಟ್ಟು ನಂದು ಯಾವುದೋ ಫೋಟೋ ತೆಗೆದು ಹಾಕಿದ್ರು. ನಮ್ಮ ಮರ್ಯಾದೆ ಏನು ಸರ್? ನಾವೇನೋ ವ್ಯಾಪಾರ ಮಾಡ್ಕೊಂಡಿರೋರು ನಾವು. ನಮ್ಮ ತಂದೆನೂ ಪ್ರೆಸ್ ಕರೆಸ್ಪಾಂಡೆಂಟು. ನಮ್ಗೆ ಎಷ್ಟು ಮರ್ಯಾದೆ ಹೋಯ್ತು ಸರ್. ಎಲ್ಲೋದ್ರೂ ತಲೆ ಎತ್ಕೊಂಡು ತಿರ್ಗೋಕ್ಕಾಗಲ್ಲ. ಇವಾಗ ನನ್ನ ಮಗನ ಮದುವೆ ಮಾಡಬೇಕು, ಎಲ್ಲ ನಾವು ಹೋದರೆ ನೀನೇನೋ ಮೋಸ ಮಾಡ್ಬಿಟ್ಟಿದ್ಯಾ, ದುಡ್ಡು ಮಾಡ್ಬಿಟ್ಟಿದ್ಯಾ ಅಂತಾರೆ. ಎಲ್ಲಿದೆ ಸರ್ ದಾಖಲೆ? ಅಷ್ಟೇ ಸರ್, ನಾನು ಹೇಳಿದ ಇಷ್ಟೇ. ನಾವು ಕ್ಲೀನಾಗಿದ್ದೀವಿ. ಕೋರ್ಟ್, ಹೈಕೋರ್ಟಿಂದ ನನಗೆ ತೀರ್ಮಾನ ಆಗಿದೆ. ನಮಗೂ ಜಗದೀಶ್ ಸಾವುಗೂ ಯಾವ ಥರನೂ ಸಂಬಂಧ ಇಲ್ಲ. ಆಮೇಲೆ ಹಣದ ವಿಚಾರವಾಗಲಿ ಜಗದೀಶ್ ನಾವೇನಾರ ಮೋಸ ಮಾಡೋಂಥವ್ನಲ್ಲ.